ಸ್ನೇಹಿತರೆ, ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ದಂತಹ dkshivakumar ಅವರ ಕನಸಿಗೆ ಸಂಪೂರ್ಣವಾದ ಬ್ರೇಕ್ ಬಿದ್ದಿದೆ. ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯನವರನ್ನು ಭೇಟಿಯಾಗಿ ಸಿದ್ದರಾಮಯ್ಯನವರ ಸಚಿವ ಸಂಪುಟದ ಪುನರ್ರಚನೆಗೆ ಯಾವಾಗ ಒಂದು ಒಪ್ಪಿಗೆಯನ್ನು ಕೊಟ್ಟರೋ ಅದಾದ ನಂತರ dkshivakumar ಸಂಪೂರ್ಣ ಗಪ್ಚುಪ್ಪಾಗಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. dkshivakumar ತನ್ನ ಪಕ್ಷ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲೆಲ್ಲ ಕೂಡ ಯಾವ ಒಂದು ಅಡೆತಡೆಗೂ ಕೂಡ ಬಗ್ಗದೆ ಜಗ್ಗದೆ ಪಕ್ಷವನ್ನು ಆ ಸಂಕಷ್ಟದಿಂದ ಮೇಲ್ತಂದಿದ್ದು, ರಾಜ್ಯದಲ್ಲಿ 135ಕ್ಕೂ ಹೆಚ್ಚು ಶಾಸಕರ ಬಲದೊಂದಿಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬರೋದಕ್ಕೆ ಪ್ರಮುಖ ಕಾರಣ ಆಗಿದ್ದಂತಹ dkshivakumar ಈ 30 ತಿಂಗಳ ಅವಧಿಯ ನಂತರ ನಾನು ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಬಹುದೊಡ್ಡ ಕನಸನ್ನು ಇಟ್ಕೊಂಡಿದ್ದರು. ಆದರೆ ಕಾಂಗ್ರೆಸ್ ಹೈಕಮಾಂಡ್ dkshivakumar ಅವರ ಒಂದು ಕನಸಿಗೆ ಕೊಡಲಿ ಪೆಟ್ಟನ್ನು ಕೊಟ್ಟಿದೆ. ಈಗ dkshivakumar ಸತತ 3 ದಿನಗಳಿಂದಲೂ ಕೂಡ ದೆಹಲಿಯಲ್ಲೇ ಮೊಕ್ಕಾಂ ಹೂಡಿದ್ದಾರೆ. ಆ ಮೂಲಕ ತನ್ನ ಸಹೋದರನ ಜೊತೆಗೂಡಿ aicc ಅಧ್ಯಕ್ಷರಾಗಿರ್ತಕ್ಕಂಥ Mallikarjunkharge ಅವರ ಜೊತೆಗೆ ನಿನ್ನೆ ಸುದೀರ್ಘವಾಗಿ ಸುಮಾರು 45 ನಿಮಿಷಗಳ ಕಾಲ dkshivakumar ಚರ್ಚೆಯನ್ನು ಮಾಡಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಏನೋ ಒಂದು ರೀತಿಯ ಸ್ಫೋಟಕ ಬೆಳವಣಿಗೆ ನಡಿಬೋದು ಅನ್ನುವ ಒಂದು ಮುನ್ಸೂಚನೆಗಳು ಏನು ಸಿಗ್ತಾ ಇದ್ವು, ಇದೀಗ dkshivakumar ಅವರ ಮೂಲದಿಂದ ಬರ್ತಿರ್ತಕ್ಕಂಥ ಒಂದು ಮಾಹಿತಿಯ ಪ್ರಕಾರ ಸದ್ಯಕ್ಕೆ dkshivakumar ಅವರ ಮುಖ್ಯಮಂತ್ರಿಯ ಕನಸು ಸಂಪೂರ್ಣ ಭಗ್ನ ಆಗಿದೆ. ಆ ಮೂಲಕ dkshivakumar ಅವರಿಗೆ ಶರಣಾಗತಿಯನ್ನು ಬಿಟ್ಟು ಬೇರೆ ದಾರಿಗಳು ಕಾಣ್ತಾ ಇಲ್ಲ ಅನ್ನುವ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ dkshivakumar ಏನೆಲ್ಲ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಬೋದು? ನಿಜಕ್ಕೂ ಕೂಡ ಅತ್ಯಂತ ಪಕ್ಷನಿಷ್ಠನಾಗಿರ್ತಕ್ಕಂಥ dkshivakumar ತನ್ನ ಪಕ್ಷದ ವಿರುದ್ಧ ಸಿಡಿದೇಳ್ತಕ್ಕಂಥ ಸಾಧ್ಯತೆಗಳಿದಾವ, ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸನ್ನು ಹೊತ್ತಿದ್ದಂತಹ DK ಶಿವಕುಮಾರ್ಗೆ ಬೇಕಾಗಿದ್ದಂಥ ಎರಡೂ ಬಲಗಳು ಇಲ್ಲದೆ ಇರತಕ್ಕಂಥದ್ದು ಅವರನ್ನು ಇವತ್ತು ತನ್ನ ಪಕ್ಷದಲ್ಲಿಯೇ ಸಂಪೂರ್ಣವಾಗಿ ಒಂದು ರೀತಿ ವೀಕನ್ನು ಮಾಡಿದೆ ಅಂತಲೇ ಹೇಳ್ಬೋದು. ಒಂದು ಕಡೆ ಸಿದ್ದರಾಮಯ್ಯನವರು ತನ್ನ ಬೆಂಬಲಿಗ ಶಾಸಕರ ಸಂಖ್ಯೆಯನ್ನು ಹೆಚ್ಚಿಸ್ಕೊಳ್ತಕ್ಕಂಥ ನಿರಂತರ ಪ್ರಯತ್ನಕ್ಕೆ ಕೈ ಹಾಕಿದರೆ, dkshivakumar ಕೇವಲ ಕೇವಲ ತನ್ನ ಹೈಕಮಾಂಡನ್ನು ನಂಬಿಕೊಂಡು ನಾನು ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಕನಸನ್ನು ಕಾಣ್ತಾ ಇದ್ರು. ಒಂದು ಕಡೆ ಹೈಕಮಾಂಡ್ನ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಇಟ್ಕೊಂಡಿದ್ದಂತಹ DK ಶಿವಕುಮಾರ್ಗೆ ಹೈಕಮಾಂಡ್ನ ನಾಯಕರು ಭೇಟಿಗೂ ಕೂಡ ಅವಕಾಶವನ್ನು ಮಾಡಿಕೊಡದೇ ಇರತಕ್ಕಂಥದ್ದು dkshivakumar ಅವರನ್ನ ಯಾವ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ ಅನ್ನುವ ಅಚ್ಚರಿಯನ್ನು ತರ್ತಾ ಇದೆ.
ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಯಾವ ವಿಷಯದ ಕಡೆಗೆ ಅತ್ಯಂತ ಹೆಚ್ಚು ಗಮನವನ್ನು ಕೊಟ್ಟು ನಿರಂತರವಾಗಿ ತನ್ನ ಬೆಂಬಲಿಗ ಕಾಂಗ್ರೆಸ್ ಶಾಸಕರ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ತಾನೆ ಹೋದರು, dkshivakumar ಆ ಒಂದು ಪ್ರಯತ್ನಕ್ಕೆ ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದನೂ ಕೂಡ ಕೈ ಹಾಕ್ತೇ ಇರತಕ್ಕಂಥದ್ದು. ಒಬ್ಬ ನುರಿತ ರಾಜಕಾರಣಿಯಾಗಿದ್ದಂಥ dkshivakumar ಯಾಕೆ ಈ ರೀತಿಯ ಒಂದು ಮನಸ್ಥಿತಿಗೆ ಬಂದರು ಅನ್ನೋದು ನಿಜಕ್ಕೂ ಕೂಡ ಅಚ್ಚರಿಯನ್ನು ತರ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡನ್ನು ನಂಬಿಕೊಂಡು ತಾನು ಬೆಳಗಾವಿ ಅಧಿವೇಶನಕ್ಕೆ ಮುಖ್ಯಮಂತ್ರಿಯಾಗಿಯೇ ಪಾದಾರ್ಪಣೆ ಮಾಡ್ತೀನಿ ಎನ್ನುವ ಆತ್ಮವಿಶ್ವಾಸದ ಮಾತುಗಳನ್ನಾಡ್ತಾ ಇದ್ದಂಥ ಡಿಕೆ ಶಿವಕುಮಾರ್ಗೆ ಬಿಹಾರ ಚುನಾವಣೆಯ ಫಲಿತಾಂಶ ಬಹುದೊಡ್ಡ ಮರ್ಮಾಘಾತವನ್ನೇ ಕೊಟ್ಟಿದೆ. ಯಾವಾಗ ಕಾಂಗ್ರೆಸ್ಗೆ ವಿರುದ್ಧವಾದ ಒಂದು ಫಲಿತಾಂಶ ಬಿಹಾರ ಚುನಾವಣೆಯಲ್ಲಿ ಬಂತೋ ಆಗ ಇಡೀ ಕರ್ನಾಟಕದ ರಾಜಕೀಯ ಚಿತ್ರಣವೇ ಬದಲಾಗೋಯಿತು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಈಗಿರ್ತಕ್ಕಂಥ ಸರ್ಕಾರವನ್ನು ಬದಲಿಸೋ ಪ್ರಯತ್ನವನ್ನು ಮಾಡಿ ಇರೋ ಮೂರು ಸರ್ಕಾರದಲ್ಲಿ ಒಂದು ಸರ್ಕಾರವನ್ನು ಕಳ್ಕೊಳ್ಬಾರ್ದು ಅನ್ನುವ ತೀರ್ಮಾನಕ್ಕೆ ಬಂದಿದ್ದು, ಸಿದ್ದರಾಮಯ್ಯನವರ ಕೈಯನ್ನು ಬಲಪಡಿಸುವ ಒಂದು ನಿಟ್ಟಿನಲ್ಲಿ ಈಗ ಸಚಿವ ಸಂಪುಟದ ಪುನರ್ರಚನೆಗೆ ರಾಹುಲ್ ಗಾಂಧಿ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಇವತ್ತು ಮತ್ತೊಮ್ಮೆ ದೆಹಲಿಯ ಪ್ರವಾಸವನ್ನು ಕೈಗೊಳ್ತಾ ಇದ್ದು, ಈ ದೆಹಲಿಯ ಪ್ರವಾಸದ ಸಂದರ್ಭದಲ್ಲಿ Mallikarjunkharge, kcvenugopal ಹಾಗೂ surjewala ಅವರೊಂದಿಗೆ ಚರ್ಚೆಯನ್ನು ಮಾಡಿ ಸಚಿವ ಸಂಪುಟದ ಒಂದು ಯಾರನ್ನ ಕೈ ಬಿಡಬೇಕು, ಯಾರನ್ನ ತೆಗೆದುಕೊಳ್ಬೇಕು ಅನ್ನುವ ಒಂದು ಪಟ್ಟಿಯನ್ನು ಅಂತಿಮಗೊಳಿಸ್ತಾರೆ ಅನ್ನುವ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ dkshivakumar ಅವರ ಮುಂದಿನ ನಡೆ ಏನಾಗಿರುತ್ತೆ? ಇದು ಅತ್ಯಂತ ಕುತೂಹಲಕ್ಕೆ ಕಾರಣ ಆಗಿರ್ತಕ್ಕಂಥ ಪ್ರಶ್ನೆ. ಸ್ನೇಹಿತರೆ, ಈಗ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ವಾತಾವರಣವನ್ನು ನೋಡೋದೇ ಆದರೆ dkshivakumar ತನ್ನ ಹೈಕಮಾಂಡ್ ಹಾಗೂ ಸಿದ್ದರಾಮಯ್ಯನವರಿಗೆ ಶರಣಾಗೋದನ್ನು ಬಿಟ್ಟರೆ ಬೇರೆ ದಾರಿಗಳೇ ಅವ್ರಿಗೆ ಕಾಣ್ತಾ ಇಲ್ಲ. ಯಾಕಂದರೆ ಕಾಂಗ್ರೆಸ್ನ ಹೈಕಮಾಂಡ್ ವಿರುದ್ಧ ಸಿಡಿದೆದ್ದು ತನ್ನ ಬೆಂಬಲಿಗರ ಒಂದು ಶಾಸಕರೊಂದಿಗೆ ಕಾಂಗ್ರೆಸ್ ವಿರುದ್ಧವೇ ಬಂಡಾಯವನ್ನು dkshivakumar ಮಾಡ್ತಾರೆ ಅಂದರೆ dkshivakumar ಅವರ ಬೆಂಬಲಿಗ ಕಾಂಗ್ರೆಸ್ ಶಾಸಕರ ಸಂಖ್ಯೆಯನ್ನು ಎತ್ತಲಿಂದ ಕಡೆ ಲೆಕ್ಕ ಹಾಕಿದರೂ ಕೂಡ 30ನ್ನು ದಾಟೋದಿಲ್ಲ. ಈ 30 ಶಾಸಕರಲ್ಲೂ ಕೂಡ ಸಡನ್ನಾಗಿ ಮಧ್ಯಂತರ ವಿಧಾನಸಭಾ ಚುನಾವಣೆ ಬಂದರೆ ನಾವು dkshivakumar ಅವರಿಗೆ ಗುರುತಿಸ್ಕೊಳ್ತೀವಿ ಅನ್ನುವ ಶಾಸಕರ ಸಂಖ್ಯೆ ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಸಿದ್ದರಾಮಯ್ಯ ಬಣ ನಿರಂತರವಾಗಿ dkshivakumar ಅವರ ಒಂದು ಶಕ್ತಿ ಕುಂದಿಸೋ ಒಂದು ಪ್ರಯತ್ನವನ್ನು ನಡೆಸ್ತಾ ಇದೆ. ರಾಜ್ಯದ ಸಚಿವ ಸಂಪುಟದ ಪುನರ್ರಚನೆಗೆ ಏನು ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಿಗೆಯನ್ನು ಕೊಟ್ಟಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದಾದ ನಂತರ dkshivakumar ಅವರ 2 ಹುದ್ದೆಗಳ ಮೇಲೂ ಕೂಡ ಸಿದ್ದರಾಮಯ್ಯ ಬಣ ಕಣ್ಣಾಕಿರ್ತಕ್ಕಂಥದ್ದು. ಈಗ ಸದ್ಯಕ್ಕೆ dkshivakumar ಅವರಿರ್ತಕ್ಕಂಥ ಒಂದೇ ಒಂದು ಗುರಿ kpcc ಅಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಳ್ಬೇಕು, ಅದೇ ರೀತಿ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಉಪಮುಖ್ಯಮಂತ್ರಿ ಸ್ಥಾನವನ್ನು ಅದೇ ರೀತಿ ಕಾಪಾಡಿಕೊಳ್ಬೇಕು.
dkshivakumar ಒಂದು ವೇಳೆ ಎಲ್ಲಾದರೂ ಸ್ವಲ್ಪ ಮಟ್ಟಿನ ಎಡವಟ್ಟನ್ನು ಮಾಡಿಕೊಂಡ್ರೆ ಅವರ kpcc ಅಧ್ಯಕ್ಷ ಹುದ್ದೆ ಕೂಡ ಬದಲಾಗುತ್ತೆ. ಆ ಮೂಲಕ ಸಿದ್ದರಾಮಯ್ಯ ಬಣದ ನಾಯಕರ ಏನು ಒತ್ತಡ ಇದೆ, ಈ ಒತ್ತಡದ ಪ್ರಕಾರ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಸಿದ್ದು ಬಣದ ಒತ್ತಡಕ್ಕೆ ಮಣಿದು ರಾಜ್ಯದಲ್ಲಿ ಇನ್ನು 3-4 ಉಪಮುಖ್ಯಮಂತ್ರಿ ಸ್ಥಾನಗಳನ್ನು ಏನಾದರೂ ಸೃಷ್ಟಿ ಮಾಡ್ತಕ್ಕಂಥ ತೀರ್ಮಾನಕ್ಕೆ ಬಂದರೆ ಅದು dkshivakumar ಅವರಿಗೆ ರಾಜಕೀಯವಾಗಿ ಬಹುದೊಡ್ಡ ಹಿನ್ನಡೆ ಅಂತಲೇ ಹೇಳ್ಬೋದು. ಇಂತಹ ಸಂದರ್ಭದಲ್ಲಿ dkshivakumar ಕೂಡ ಕಾಂಗ್ರೆಸ್ ಹೈಕಮಾಂಡ್ನ ಮುಂದೆ ಕೆಲವೊಂದಿಷ್ಟು ಚೌಕಾಶಿಗಳನ್ನು ಕೂಡ ಮಾಡ್ಬೋದು. ಅದರಲ್ಲಿ ಪ್ರಮುಖವಾಗಿ ತನ್ನ ಬೆಂಬಲಿಗರ ಹೆಚ್ಚು ಶಾಸಕರಿಗೆ ಒಂದು ಮಂತ್ರಿ ಸ್ಥಾನವನ್ನು ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ಬೋದು. ಈ ಒಂದು ಪ್ರಯತ್ನವನ್ನು ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಮುಂದೆ ಇಡಬಹುದು. ಆ ಮೂಲಕ ಸಿದ್ದು ಸಂಪುಟದಲ್ಲಿ ತನ್ನ ಬೆಂಬಲಿಗ ಸಚಿವರ ಸಂಖ್ಯೆಯನ್ನು ಹೆಚ್ಚು ಮಾಡಿಕೊಂಡು ಆ ಮೂಲಕ ಅವರ ಬಲದೊಂದಿಗೆ 2028ಕ್ಕೆ ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸನ್ನು ಜೀವಂತವಾಗಿಟ್ಕೊಳ್ತಕ್ಕಂಥದ್ದು dkshivakumar ಇರ್ತಕ್ಕಂಥ ಒಂದು ಪ್ರಮುಖ ದಾರಿ. ಇನ್ನೊಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ನ ಮುಂದೆ dkshivakumar ಹಠಕ್ಕೆ ಬಿದ್ದು ಯಾವುದೇ ಕಾರಣಕ್ಕೂ ಮುಂದಿನ 2028ರ ವಿಧಾನಸಭಾ ಚುನಾವಣೆಯವರೆಗೂ ಕೂಡ ರಾಜ್ಯದಲ್ಲಿ kpcc ಅಧ್ಯಕ್ಷ ಹುದ್ದೆ ಬದಲಾವಣೆ ಮಾಡೋಂಗಿಲ್ಲ, ನಾನೇ ಅಲ್ಲಿವರೆಗೂ ಕೂಡ kpcc ಅಧ್ಯಕ್ಷ ಸ್ಥಾನದಲ್ಲಿರ್ತೀನಿ ಅನ್ನುವ ಇನ್ನೊಂದು ಷರತ್ತನ್ನು ಕೂಡ ತಮ್ಮ ಹೈಕಮಾಂಡ್ ನಾಯಕರ ಮುಂದೆ dkshivakumar ಇಡಬಹುದು. ಅದೇ ರೀತಿ ಏನು ಪರ್ಯಾಯ ಉಪಮುಖ್ಯಮಂತ್ರಿ ಸ್ಥಾನವನ್ನು ಸೃಷ್ಟಿ ಮಾಡಬೇಕು, ಆ ಮೂಲಕ ಅಲ್ಪಸಂಖ್ಯಾತ, ಲಿಂಗಾಯತ ಹಾಗೂ ahinda ವರ್ಗಕ್ಕೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅನ್ನುವ ಬೇಡಿಕೆಯನ್ನು ಸಿದ್ದರಾಮಯ್ಯ ಬಣ ಪದೇ ಪದೇ ಹೈಕಮಾಂಡ್ನ ಮುಂದೆ ಇಡ್ತಾ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೂ ಕೂಡ dkshivakumar ರಾಜ್ಯದಲ್ಲಿ ಸದ್ಯಕ್ಕೆ ಯಾವುದೇ ಒಂದು ಉಪಮುಖ್ಯಮಂತ್ರಿ ಸ್ಥಾನದ ಇನ್ನಿತರ ಅಂದರೆ ಇನ್ನೂ 3 ಉಪಮುಖ್ಯಮಂತ್ರಿ ಸ್ಥಾನವನ್ನು ಸೃಷ್ಟಿ ಮಾಡೋದು ಬೇಡ, ಈಗಿರ್ತಕ್ಕಂಥ ಯಥಾಸ್ಥಿತಿಯೇ ಮುಂದುವರಿಲಿ ಅನ್ನುವ ಒಂದು ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬರುವಂತೆ ಆ ಕಾಂಗ್ರೆಸ್ ಹೈಕಮಾಂಡ್ನ ಮುಂದೆ ಒತ್ತಡವನ್ನು dkshivakumar ಹಾಕ್ಬೋದು. ಇಷ್ಟನ್ನು ಬಿಟ್ಟರೆ ಸದ್ಯದ ಪರಿಸ್ಥಿತಿಯಲ್ಲಿ dkshivakumar ಪಕ್ಷವನ್ನು ತೊರಿತಾರೆ, ಆ ಮೂಲಕ ರಾಜ್ಯದ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ ಅನ್ನುವ ಮಾತುಗಳೇನು ಕೇಳಿ ಬರ್ತಾ ಇದ್ದಾವೆ, ಈ ಎಲ್ಲ ಮಾತುಗಳು ಕೂಡ ಕೇವಲ ಊಹಾಪೋಹ ಅಂದರೆ ತಪ್ಪಾಗೋದಿಲ್ಲ. ಯಾಕಂದರೆ DK ಶಿವಕುಮಾರ್ಗೆ ಅತ್ಯಂತ ಪ್ರಬಲವಾಗಿ ಬೇಕಿದ್ದಂಥ ಎರಡು ಬಲಗಳು ಕೂಡ ಈಗ ಕೈಕೊಟ್ಟಿದ್ದಾವೆ. ಒಂದು ಕಡೆ dkshivakumar ಅವರನ್ನು ಬಹಿರಂಗವಾಗಿ ಬೆಂಬಲಿಸ್ತಕ್ಕಂಥ ಶಾಸಕರ ಸಂಖ್ಯೆ ತೀರಾ ಕಡಿಮೆ ಇದ್ದರೆ, ಇನ್ನೊಂದು ಕಡೆ ಹೈಕಮಾಂಡ್ ನಾಯಕರು ಕೂಡ dkshivakumar ಅವರ ಯಾವೊಂದು ವಿಚಾರಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ರಾಜ್ಯದ ಮಹಾನ್ ahinda ನಾಯಕನಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನೇನಾದರೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ದೇ ಆದರೆ ಆಗ ಕಾಂಗ್ರೆಸ್ ಇಡೀ ದೇಶದಲ್ಲಿ ಏನು ಮೂರು ಕಡೆ ಅಸ್ತಿತ್ವದ ಸರ್ಕಾರವನ್ನು ಅಸ್ತಿತ್ವದಲ್ಲಿ ಇಟ್ಕೊಂಡಿದೆ, ಆ ಮೂರು ಸರ್ಕಾರದಲ್ಲಿ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪತನದ ಒಂದು ಸಾಧ್ಯತೆಗಳು ಕೂಡ ಇರೋದ್ರಿಂದ ಸದ್ಯದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇಂತಹ ಒಂದು ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳಲ್ಲ ಅನ್ನುವ ಒಂದು ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದ್ದಾವೆ.
ಸ್ನೇಹಿತರೆ, ಈ ಪ್ರಕಾರ ತಾನು ಮುಖ್ಯಮಂತ್ರಿ ಸ್ಥಾನದ ಕನಸನ್ನು ಕಾಣ್ತಿದ್ದಂತಹ dkshivakumar ಅವರ ಮುಖ್ಯಮಂತ್ರಿ ಸ್ಥಾನ ಸದ್ಯಕ್ಕಂತೂ ಸಿಗೋದಿಲ್ಲ. ಆ ಮೂಲಕ ಡಿಕೆ ಶಿವಕುಮಾರ್ಗೆ ತಾನಿರ್ತಕ್ಕಂಥ 2 ಪ್ರಮುಖ ಹುದ್ದೆಗಳನ್ನು ಉಳಿಸ್ಕೊಳ್ಳೋದು, ಹಾಗೆಯೇ ತನ್ನ ಬೆಂಬಲಿಗ ಸಚಿವರ ಸಂಖ್ಯೆಯನ್ನು ಹೆಚ್ಚು ಮಾಡಿಕೊಳ್ಳೋದು ದಾರಿಗಳನ್ನು ಬಿಟ್ಟರೆ ಬೇರೆ ಯಾವುದೇ ಒಂದು ಆಪ್ಷನ್ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ dkshivakumar ನಿಜಕ್ಕೂ ಕೂಡ ತಮ್ಮದೇ ಪಕ್ಷದ ವಿರುದ್ಧ ಸಿಡಿದು ಹೇಳ್ತಾರಾ? ಆ ಮೂಲಕ ಕರ್ನಾಟಕದ ಕಾಂಗ್ರೆಸ್ ಇಬ್ಬಾಗ ಆಗುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದಗಳು. ಶುಭ ದಿನ.